ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yuvapadukone. ಗೈಸ್, ನಾವು ತುಂಬ ವಿಚಿತ್ರವಾಗಿರುವಂತಹ ವೀಡಿಯೋಸ್ಗಳನ್ನು ನೋಡಿರ್ತೀವಿ, ತುಂಬ ಸ್ಕೇರಿ ಆಗಿರುತ್ತೆ, ನಾವು ಅಂದ್ಕೊಳ್ಳೋಕ್ಕೂ ಸಾಧ್ಯ ಆಗದೆ ಇರುವಂಥ ಎಷ್ಟೋ ವೀಡಿಯೋಸ್ಗಳು ನಮಗೆ ಬರ್ತಾ ಇರುತ್ತೆ. ನೀವು ಕೂಡ ನೋಡಿದ್ದೀರ, ನಾನು ತುಂಬ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಇವಾಗ ನೀವು ನೋಡ್ತಾ ಇರೋದು ಕೂಡ ಆ ಒಬ್ಬ ಮನುಷ್ಯ ಅಲ್ಲಿ ನಡ್ಕೊಂಡು ಅವ್ನ ಪಾಡಿಗೆ ಅವ್ನು ಹೋಗ್ತಾನೆ ಇರ್ತಾನೆ, ಕೈಯಲ್ಲಿ ಬುಕ್ಸ್ ಸಮಥಿಂಗ್ ಏನೋ ಇಟ್ಕೊಂಡಿರ್ತಾನೆ. ಸಡನ್ನಾಗಿ ಆತನ ಮೇಲೆ ಏನೋ ಒಂದು ಲೈಟ್ ಬಡ್ದಂಗೆ ಆಗುತ್ತೆ. ಸೊ ಮಿಂಚು ಹೊಡೆದಿರೋ ರೀತಿ ಇರುತ್ತೆ. ಸಡನ್ನಾಗಿ ಆತ ಮಾಯ ಆಗ್ತಾನೆ. ಮತ್ತೆ ಒಂದು 5 ಸೆಕೆಂಡಲ್ಲಿ ಆತ ಇನ್ನೊಂದು ಪ್ಲೇಸಲ್ಲಿ ಬಿದ್ದಿರ್ತಾನೆ. ಮತ್ತೆ ಆತ ಅಲ್ಲಿಂದ ಎದ್ದು ತುಂಬ ಪೈನ್ಫುಲ್ಲಾಗಿ ನಡ್ಕೊಂಬರ್ತಾನೆ, ಆ ವಸ್ತುನ ತಗೊಂಡು ಹೋಗ್ತಾನೆ. ಇದನ್ನು ನೋಡಿದಾಗ ತುಂಬ ವಿಚಿತ್ರ ಅನ್ನಿಸ್ಬಿಡ್ತು. ಸ್ಕೇರಿ ಅನ್ನೋದಕ್ಕಿಂತ ಹೀಗೂ ಆಗುತ್ತಾ ಅನ್ನೋದು ನನ್ನ ಪ್ರಶ್ನೆ. ಸೊ ಇದು ನಿಜನೋ ಇಲ್ಲ ಸುಳ್ಳೋ ಗೊತ್ತಿಲ್ಲ. ಸೊ ನಿಮ್ಮ ಅಭಿಪ್ರಾಯನ ತಿಳಿಸಿ. ಜನ ಎಷ್ಟು ಹೋಪ್ಲೆಸ್ ಆಗ್ತಾ ಇದ್ದಾರೆ ಅಂತಂದರೆ, ನಾವು ದಿನ ದಿನ ತಿನ್ನುವಂಥ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಆ ತರಕಾರಿ ಹಣ್ಣು ಹಂಪಲುಗಳನ್ನು ಎಷ್ಟು ಕೆಮಿಕಲ್ ಆಗಿ ಮಾಡ್ತಾ ಇದ್ದಾರೆ ಅಂದರೆ, ನಾವೇನೋ ಆ್ಯಪಲ್ ಅಯ್ಯೋ ತುಂಬ ಕೆಂಪಗಾಗಿದೆ ಗುರು, ಚೆನ್ನಾಗಿದೆ ಗುರು ಅಂತ ಹೋಗಿ ತಗೊತೀವಿ. ನಮ್ಮ ಜನರೇ ಹಿಂಗೆ ಏನೋ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆಯಾ ಹೋಗಿ ಮರಳಾಗ್ತಾರೆ. ಇದೇ ನಮ್ಮ ಜನರು ಮಾಡೋ ಫಸ್ಟ್ ತಪ್ಪು. ದಯವಿಟ್ಟು ಆ ವಿಡಿಯೋನ ನೋಡಿ, ನಿಜಕ್ಕೂ ಶಾಕ್ ಆಗುತ್ತೆ. ಸೊ ಕೆಮಿಕಲ್ ಆ್ಯಪಲ್ಗೆ ಕೆಮಿಕಲನ್ನು ಅದನ್ನು ಹಚ್ತಾ ಇದ್ದಾರೆ. ಸೊ ಇದಾದಮೇಲೆ ಆ ಎಗ್ ಇದೆ, ಆ ಎಗ್ಗು ಕೂಡ ಅಷ್ಟೇ, ಅದು ಪ್ಲಾಸ್ಟಿಕ್ ಎಗ್ಗು. ಸೀರಿಯಸ್ ಆಗಿ ಈ ಜನ ಏನೇನು ಮಾಡ್ತಾರೆ ಗುರು ಆ ಕಲ್ಲಂಗಡಿ ಹಣ್ಣನ್ನು ನೋಡಿ. ಸೊ ಅದು ಒಂಥರ ರಬ್ಬರ್ ಥರ ಇದೆ ಒಳಗಡೆ. ಸೊ ಅದಕ್ಕೆ ಏನೇನು ಮಾಡ್ತಾ ಇದ್ದಾರೋ ಆ ಬಾಳೆಹಣ್ಣು. ಸೊ ವಿಚಿತ್ರ ವಿಚಿತ್ರ ಈ ಜನರು ದುಡ್ಡಿನ ಆಸೆಗೋಸ್ಕರ ಇನ್ನೊಬ್ಬ ಮನುಷ್ಯನ ಕೊಂದು ಬದುಕ್ತಾ ಇದ್ದಾನೆ ಹೊರತು ಆತ ನೆಮ್ಮದಿ ಅಂತೂ ಕೊಡ್ತಾ ಇಲ್ಲ. ಏನಾದರೂ ನಾನು ಬದುಕಬೇಕು ಗುರು, ನೀನು ಸಾಯಬೇಕು, ಇವತ್ತೇ ಸಾಯ್ಬೇಡ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಸಾಯಿ ಅನ್ನೋ ಮೆಂಟಾಲಿಟಿ ನಮ್ಮ ಜನದ್ದು. ನಿಜಕ್ಕೂ ನಾನು ಈ ಒಂದು ವಿಡಿಯೋ ಹಾಕೋ ಉದ್ದೇಶ ಇಷ್ಟೇ. ದಯವಿಟ್ಟು ಪ್ರತಿಯೊಬ್ಬರು ಯಾವುದೇ ಪರ್ಚೇಸ್ ಮಾಡ್ತೀರಾ, ನೋಡಿ ನೋಡಿ ತಗೊಳ್ಳಿ. ಈ ಆ್ಯಪಲ್ ಪ್ರತಿಯೊಂದು ಫ್ರೂಟ್ಸ್ನ ಏನು ತಗೊಂಡು ಹೋಗ್ತಿರೋ ಅಟ್ಲೀಸ್ಟ್ ಒನ್ ಟೈಮ್ ಆದ್ರೂ ನೀವು ಅದನ್ನು ಬಿಸಿ ನೀರಲ್ಲಿ ಜಸ್ಟ್ ಡಿಪ್ ಮಾಡಾದರೂ ತೆಗೆದು ಬಿಡಿ. ಅದಕ್ಕೆ ಹಾಕಿರುವ ಕೆಮಿಕಲ್ಸ್ಗಳು ಸ್ವಲ್ಪನಾದರೂ ಕಡಿಮೆ ಆಗುತ್ತೆ. ಇಂಥ ಜನ ನಮ್ಮ ಜೊತೆ ಇನ್ಮೇಲೆ ಇರಲ್ಲ ಅನ್ನೋ ಇಂಥ ಜನರ ಜೊತೆನೇ ನಾವು ಬದುಕಬೇಕು. ಸೊ ನಾವು ನಮ್ಮ ಸೇಫ್ಟಿನ ಕಂಡ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ನೋಡಿಕೊಂಡು ನೀವೆಲ್ಲರೂ ಕೂಡ ಸೇಫ್ ಆಗಿರಿ ಅನ್ನೋದೇ ನನ್ನ ಒಂದು ಆಶಯ. ನೆಕ್ಸ್ಟ್ ವಿಡಿಯೋ ಹೋಗೋಣ. ಓಕೆ, ಈ ವಿಡಿಯೋ ಮಾತ್ರ ಸಖತ್ ಸ್ಕೇರಿ ಆಗಿದೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು ಮನುಷ್ಯನ ಆಕೃತಿನೇ ಸೊ ತುಂಬ ಬೆಂಡಾಗಿ ಹಾಗೆ ಪಾಸಾಗ್ತಾ ಹೋಗ್ತಾ ಇದೆ. ನೋಡ್ತಾ ಇದ್ರೇ ಭಯ ಆಗುತ್ತೆ ಗುರು. ಒಂದು ಸ್ಕೇರಿ ವಿಡಿಯೋ ಅಂತ ಇದನ್ನು ಹೇಳ್ಬೋದು. ಈಗ ನೀವು ನೋಡ್ತಾ ಇದ್ದೀರಾ, ಹೌದು, ಅಲ್ಲಿ ಗ್ಲಾಸ್ ಡೋರ್ ಓಪನ್ ಆಗ್ತಾ ಇದೆ, ಕ್ಲೋಸ್ ಆಗ್ತಾ ಇದೆ. ವೆಯ್ಟ್, ಇನ್ನೂ ಒಂದು ಪಿಕ್ಚರ್ ಬಾಕಿ ಇದೆ. ಹಾಗೆ ಮುಂದಕ್ಕೆ ಹೋಗಿ ನೋಡಿ, ಕ್ಲೋಸ್ ಓಪನ್, ಅಲ್ಲಿ ಒಂದು ಮನುಷ್ಯ ನಿಂತಿದ್ದಾನೆ. ನಿಜಕ್ಕೂ ಯಾರಂತ ಗೊತ್ತಿಲ್ಲ. ಸೊ ಸ್ಲೈಡ್ ಆಗ್ತಾ ಇದೆ ಅದು, ಬಟ್ ಇನ್ಸೈಡಲ್ಲಿ ಯಾರೋ ಇದ್ದಾರೆ. ನಿಜಕ್ಕೂ ಸ್ಕೇರಿ ಆಗಿತ್ತು ಈ ವಿಡಿಯೋ ಮಾತ್ರ. ಸೊ ನಿಮಗೇನು ಅನಿಸ್ತು ದಯವಿಟ್ಟು ನಿಮ್ಮ ಕಾಮೆಂಟನ್ನು ನಮಗೆ ತಿಳಿಸಿ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ, ಆ ಹುಡುಗಿ ಅಲ್ಲಿ ಕೂತ್ಕೊಂಡಿದ್ದಾಳೆ. ಅವಳ ಹಿಂದ್ಗಡೆ ಇರುವಂತಹ ಆ ಗೋಡ್ರೇಜ್ ಬಾಗಿಲು ಓಪನ್ ಆಗುತ್ತೆ ಸಡನ್ನಾಗಿ. ಇದನ್ನು ನೋಡ್ತಾ ಇದ್ರೆ ನನಗನ್ಸಿದ್ದು ಇದು ಪ್ರೀ ಪ್ಲ್ಯಾಂಡ್ ಆಗಿರಬಹುದು ಅಂತ ಅನ್ನಿಸ್ತು. ಬಟ್ ನಿಮಗೇನಿಸ್ತು ಕಮೆಂಟ್ ಮಾಡಿ. ಬಟ್ ಆ ಪ್ಲೇಸಲ್ಲಿ ಅದು ರಿಯಲ್ ಆಗಿ ನಡೀತಿದ್ರೆ ನಿಜಕ್ಕೂ ಅದು ಸ್ಕೇರಿ ಆಗಿರುತ್ತೆ ಅಂತ ಅನಿಸ್ತು. ನೆಕ್ಸ್ಟ್ ವಿಡಿಯೋ ಇವಾಗ ನೋಡ್ತಾ ಇದ್ದೀರಾ, ಅವರು ಒಂದು ಲೈಬ್ರರಿನೋ ಏನೋ ಇದೆ, ಸೊ ಸಮಥಿಂಗ್ ಅವ್ರ ಮನೆ ಇರ್ಬೋದು. ಅಲ್ಲಿ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡು ಇದ್ದ ಹಾಗೆ ಅಲ್ಲಿ ಅವರು ಪೂಜಿಸಿರುವಂತಹ ಜೀಸಸ್ ವಿಗ್ರಹ ಸಡನ್ನಾಗಿ ಕೆಳಗಡೆ ಬೀಳುತ್ತೆ. ಅದು ವೆಯ್ಟೇಜ್ ಇರುವಂತಹ ವಿಗ್ರಹನೇ, ನೋಡೋಕ್ಕೆ ಹಾಗೆ ಅನ್ನಿಸ್ತಾ ಇದೆ.
ನನ್ನ ಪ್ರಕಾರ ಅವರು ಪ್ರೀ ಪ್ಲ್ಯಾಂಡ್ ಆಗಿ ವಿಡಿಯೋ ಮಾಡಿಕೊಂಡೇ ಅದನ್ನು ಮಾಡಿದಾರೋ ಗೊತ್ತಿಲ್ಲ. ಬಟ್ ನಾವು ನಂಬಿರುವಂತಹ ದೇವರನ್ನ ಆ ಥರ ಬೀಳಿಸುವಂಥ ಮೆಂಟಾಲಿಟಿ ಯಾರಿಗೂ ಇರಲ್ಲ. ಸೊ ಪರ್ಪಸ್ಫುಲಿ ಯಾರೂ ಮಾಡಲ್ಲ ಅನಿಸುತ್ತೆ. ಬಟ್ ಇದನ್ನು ನೋಡಿದಾಗ ಸ್ವಲ್ಪ ಆಶ್ಚರ್ಯ ಆಯಿತು. ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಸೊ ಇದೇ ಥರ ಎಷ್ಟೋ ಮಿರಾಕಲ್ಸ್ ವೀಡಿಯೋಸ್ಗಳನ್ನು ನನ್ನ ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರ್ಯಾರು ನೋಡಿಲ್ವೋ ಅದನ್ನ ನೋಡ್ಕೊಂಬನ್ನಿ. ನಮ್ಮ ಯೋಚನೆಗೂ ಮೀರಿದಂತಹ ಎಷ್ಟೋ ಘಟನೆಗಳು ನಮ್ಮ ಸುತ್ತಮುತ್ತಲೇ ನಡೀತಾನೆ ಇರುತ್ತೆ ಗೈಸ್. ಸೊ ಇಂಥ ವೀಡಿಯೋಸ್ಗಳು ಎಲ್ಲವೂ ಕೂಡ ನಾನು ಅಪ್ಲೋಡ್ ಮಾಡ್ತಾನೆ ಬಂದಿದ್ದೀನಿ. ದಯವಿಟ್ಟು ಯಾರ್ಯಾರು ವೀಡಿಯೋನ ನೋಡಿಲ್ಲ, ದಯವಿಟ್ಟು ವೀಡಿಯೋನ ನೋಡಿ ಅಂತ ಹೇಳ್ತಾ, ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತೀರೋ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಷಯನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ಟಾಪಿಕ್ಸೊಂದಿಗೆ. ನಿಮ್ಮ Yuvapadukone. Thank you.